ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ पूज्यरंत मयोग्रवामीजी नमस्क पूज्य पंचाक्षरी स्वामीजी नमस्क पूज्य डाक्टर पवाक्ष शिवयोगेश्वर स्वामीजी नमस्कार ಉಪಯೋಗಿ ಸಚಿವರಾದಂಥ ಶ್ರೀ ಸತೀಶ್ ಜಾರಕಿಹೊಳಿ ಅವರ ವಿಧಾನಸಭೆಯಲ್ಲಿ ಮುಖ್ಯ ಸಚಿವರಾದಂತ ಅಶೋಕ್ ಪಟ್ಟಣ್ ಅವರ ವಿಧಾನ ಪರಿಷತ್ನಲ್ಲಿ ಸರ್ಕಾರದ ಮುಖ್ಯ ಸಚೇತಕರಾದಂಥ ಶ್ರೀ ಸಲೀಂ ಅಹಮದ್ ಅವರ Bir de sevgili ligayda, Ebu'l-Din'i bu da tekşir ağırlığında, bir adım da karşıya kulağı olarak, İsa'nın bu ve baba sahib, ಬೈಲಹಗಲ ಶಾಸಕರಾದಂಥ ಶ್ರೀ ಮಹಾಂತೇಶ್ ಕೌಜಲ್ಗಿಯವರೇ ನವ ಶಾಸಕರಾದಂಥ ಶ್ರೀ ಅವರೇ ಚೌಧಕರಿ ಶಾಸಕರಾದಂಥ ಶ್ರೀ ವಿಶ್ವಾಸ್ ವೈದ್ಯ ಅವರೇ ಬೆಳಗಾವಿ ಉತ್ತರ ಕ್ಷೇತ್ರದ ಶಾಸಕರಾದಂಥ ಆಶಿಫ್ ಶೇಟ್ ಆಶಿಫ್ ಶೇಟ್ ಅವರ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಶ್ರೀ ಚಂದ್ರ ಅಕ್ಕಿಹೊಳಿ ಅವರ ಹುಬ್ಬಳ್ಳಿ ವಿದ್ಯುತ್ ಪ್ರಸರಣ ನಿಗಮದ ಅಧ್ಯಕ್ಷರಾದಂಥ மாஜி சாசகர அர்ஜன்பிரித் காரிரிய வாயுவே கர்நாடக சாரி நிகமத உபாத்தர சுனில் அன்மணன் ஜில்லா கேரண்டி யோஜனைகள அனுஷ்டான ಅಧ್ಯಕ್ಷರಾದಂಥ ವಿನಯ್ ಲವಲಗಟ್ಟಿಯವರ ಧಾರವಾಡ ಜಿಲ್ಲಾ ಗ್ರಾಮೀಣ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಹುಬ್ಬಳ್ಳಿ ಧಾರವಾಡ ನಗರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಅಲ್ತಾಫ್ அள்ளூரே ரானி சென்ன விஷ்வான குலப்பதிவார ಎಲ್ಲ ಕಾಲಿಕೆ ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಅಣ್ಣ ತಮ್ಮಂದಿರ ಅಕ್ಕ ತಂಗಿಯರೇ ಯುವಕ ಮಿತ್ರರ ಮಾಧ್ಯಮದ ಗೆಳೆಯರೆ ಜಿಲ್ಲಾಡಳಿತ ಬೆಳಗಾವಿ ಕಿತ್ತೂರು ರಾಣಿ ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ನಾನು ಅತ್ಯಂತ ಸಂತೋಷದಿಂದ ಇಪ್ಪೂರು ರಾಣಿ ಚೆನ್ನಮ್ಮನವರ ಉತ್ಸವದಲ್ಲಿ ಭಾಗಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ கழெந்த வர்ஷ இன்னூறே உசவ நிறையு பாபா சாஹே பாட்டீல் பல விஜம்பணையின் இந்த உற்சவ பட்டீல் ನಿಮಗೆಲ್ಲ ಗೊತ್ತಿದೆ ಕಿತ್ತೂರು ರಾಣಿ ಚೆನ್ನಮ್ಮನವರು ಬ್ರಿಟಿಷ್ನವರ ವಿರುದ್ಧ ಹೋರಾಟವನ್ನು ಮಾಡುವಂತವರು ಅಕ್ಟೋಬರ್ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ಮೂರು ಅವತ್ತು ಬ್ರಿಟಿಷ್ನವರನ್ನ ಹೋಲಿಸ್ತಾರೆ ಕಿತ್ತೂರು ಚೆನ್ನಮ್ಮ ಅದರ ಅಂದಿನ ದಿನವೇ ನಾವು ಕಿತ್ತೂರು ಉತ್ಸವ ಅಂತೇಳಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ ಪಿತ್ತೂರಾಣಿ ಚೆನ್ನಮ್ಮವರು ಒಬ್ಬ ಮಹಾ ಸ್ವಾಭಿಮಾನಿ ಬ್ರಿಟಿಷ್ನವರು ಹಾಕಿದ್ದಂತ ತೆರಿಗೆ ಪದ್ಧತಿ ಮತ್ತೆ ಅದ್ಭುತ ಕಳತಕ್ಕಂಥದ್ದು ವಿರೋಧ ಮಾಡಿದ್ದರು ಇದರ ವಿರುದ್ಧವಾಗಿ ம்மன்வரு ஷல் நிலைநூற ஐம்பத்தொழேஸ் இஸ் அஞ்சு நடித்தது அதுக்கிந்தூர் வருஷ ಚೆನ್ನಮ್ಮನವರು ಕೂಡ ನಡೆಸಿರ್ತಾರೆ ಅಂದ್ರೆ ಈ ಸ್ವಾಭಿಮಾನದ ಕಿಚ್ಚು ಕಿತ್ತುರಾಣಿ ರಾಣಿ ಚೆನ್ನಮ್ಮನವ್ರಲ್ಲಿ ಇದ್ದು ಅಂತಕ್ಕಂಥದನ್ನ ಅರ್ಥ ಮಾಡ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಸ್ವಾಭಿಮಾನಿಗಳಾಗಿಲ್ದೇವು ಇವರು బ్రిటిష్ నవరికి బలిష్ఠవంత బ్రిటిష్ నవరు ఆవకు ముఖ్య అరణ కొడు అరణా గత మేనే ఇూరణి చెందమ్నవరు తంగళి రయణ్ మొత్తం బాళప్ప ಅಂತಂದ್ರೆ ಒಬ್ಬರೇ ಬಾಳಪ್ಪ ರಾಣಿ ಅವರ ಸೈನ್ಯದಲ್ಲಿ ಮಹಾ ಯೋಧರಾಗಿದ್ದವರು ತಂಗೊಳ್ಳಿ ರಾಯಣ್ಣ ಮತ್ತು ಬಾಳಪ್ಪ ಇಬ್ಬರು ಜೊತೆ ಕೂಡಿ ರಾಣಿಯವರು ఠాక్రేద్దు ఠాక్రే ఆ ఠాక్రే కొత్త ఇతర రాణి చెందమ్మవర కిరీటే కిరీటకే దొడ్డ ದಾಂಗಣೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಎರಡನೇ ಬಾರಿ ಸೋದ್ತಾರೆ ಸರಿ ಆಗ್ತಾರೆ ಬ್ರಿಟಿಷ್ನವರು ಬಹಳ ನಿಪುಣರು ಹೇಗಪ್ಪ ಅಂತಿದ್ರೆ ವ್ಯಾಪಾರ ಮಾಡಕ್ಕೆ ಬಂದಿದ್ದವರು ಅವರು ಈ ದ್ವೇಷನೇ ಹಿಡ್ಕೊಳ್ತಾರೆ ಒಬ್ಬರ ಮೇಲೆ ಒಬ್ಬರು ಅಂತ ಎತ್ಕಟ್ಟೋದು ஒடகாடக்கி மத்த நம்மவரே சப்போர்ட் மாய செரையாரு நம்ம இல்லேனே மாத்தி ராயண்ணிடிக்கே சாயமா பின்னிங்ஸ்காயணும் செல்லைஹண்ண திங்க இல்ல யுத்த மா ಒಂದು ಆದಂಥ ಸೈನ್ಯ ಕಟ್ಟಿಕೊಂಡು ಹೇಗಾದರೂ ಮಾಡಿ ಕಿತ್ತೂರು ರಾಣಿ ಚೆನ್ನಮ್ಮನವ್ರನ್ನ ಬಿಡಿಸ್ಬೇಕು ಮತ್ತೆ ಕಿತ್ತೂರಾಣಿ ಚೆನ್ನಮ್ಮನವರನ್ನು ಮತ್ತೆ ರಾಣಿಯನ್ನಾಗಿ ಮಾಡಬೇಕು ಅಂತೇಳಿ ಅವಧಿಯಾದಂಥ ಸೈನ್ಯವನ್ನು ಕಟ್ಟಿಕೊಂಡು ಸಂಗ್ರಣಿ ರಾಯಣ್ಣ ಮಾಡ್ತಾ ಇದ್ದೇನೆ ನಾನು ಅದಕ್ಕೋಸ್ಕರನೇ ಹಿತ್ತೂರಾಣಿ ಜಯಂತಿ ದಯಂತೋತ್ಸವವನ್ನು ಆಚರಣೆ ಮಾಡಿದೆ ಅಲ್ಲಿವರೆಗೆ ಯಾವುದಿಲ್ಲ ನಾನು ಇಲ್ಲಿ ಮುಖ್ಯಮಂತ್ರಿ ಆಗಿರುವಾಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟುವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಬಹುಶಃ ಎರಡು ಸಾವಿರದ ಹದಿನೇಳು ಅಂತ ಅಂದ್ಕೊಂಡಿದ್ದೀನಿ ನಾನು ಹದಿನೇಳು ಎರಡು ಸಾವಿರದ ಹದಿನೇಳರಲ್ಲಿ ಸರ್ಕಾರನೇ ಕಿತ್ತೂರು ರಾಣಿ ಜನ್ಮದಿನವನ್ನ ಆಚರಣೆ ಮಾಡಿದದ್ದು ಈ ತೀರ್ಮಾನ ಮಾಡಿದದ್ದು ನಮ್ಮ ಸರ್ಕಾರ ಅಂತ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಲ್ಲಿವರೆಗೆ ಯಾರು ಮಾಡಿರಲಿಲ್ಲ ಬಹಳ ದಿನ ಸ್ವತಂತ್ರ ಭಾರತ ಸ್ವತಂತ್ರ ಕರ್ನಾಟಕದಲ್ಲಿ ಭಾಳ ಜನ ಮುಖ್ಯಮಂತ್ರಿಗಳಾಗಿ ಹೋಗಿದ್ರು ಆದರೆ ಕಿತ್ತೂರು ರಾಣಿ ಚೆನ್ನಮ್ಮನವರು ದೇಶಭಕ್ತಿಯನ್ನು ಪ್ರದರ್ಶನ ಮಾಡಿದ್ರು ಸ್ವಾಭಿಮಾನವನ್ನು ಪ್ರದರ್ಶನ ಮಾಡಿದರು ಮತ್ತು ಬ್ರಿಟಿಷ್ನವರಿಗೆ ಸೊಪ್ಪು ಆಕ್ರೇ ಅವರನ್ನು ಎದುರಿಸಿ ಯುದ್ಧ ಮಾಡ್ತಕ್ಕಂಥದನ್ನು ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರವಾಗಿ ಮಾಡಿದ್ದೆ ಹೊರತು ರಾಜಕೀಯ ಕಾರಣಕ್ಕೋಸ್ಕರವಾಗಿ ಮಾಡಲಿಲ್ಲ ಮಾತುಗಳನ್ನ ಈ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದಕ್ಕೆ ಬಾಬಾ ಸಾಹೇಬ್ ಪಾಟೀಲ್ರು ಇತ್ತೂರು ನಾಡಿ ಉತ್ಸವವನ್ನು ಮಾಡ್ತೀನಿ ಅಂತಂದಾಗ ನೀನು ಮಾಡಪ್ಪ ಚೆನ್ನಾಗಿ ಮಾಡು ಅಂತೇಳಿ ಅದಕ್ಕೆ ಬೇಕಾದಂಥ ಅನುದಾನವನ್ನು ಹೇಳೋದೇನದು ಭವಿಷ್ಯ ಇತಿಹಾಸವನ್ನ ತಿಳ್ಕಳ್ಬೇಕಾಗ್ತದೆ ಯಾರಿಗೆ ಇತಿಹಾಸ ಗೊತ್ತಿರಲಿಲ್ಲ ಅವ್ರು ಯಾರು ಕೂಡ ಭವಿಷ್ಯವನ್ನ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಕಿತ್ತೂರು ರಾಣಿ ಚೆನ್ನಮ್ಮನವರ ಹೆಸರು ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿತಕ್ಕಂಥ ಹೆಸರು ಅಂತಕ್ಕಂಥದ್ದನ್ನು ಮರೆಯಲಿಕ್ಕೆ ಸಾಧ್ಯ ಇಲ್ಲ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಸ್ವಾತಂತ್ರ್ಯ ಟಿಪ್ಪು ಸುಲ್ತಾನ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಅವ್ರದ ಸಂತರು ಬ್ರಿಟಿಷರು ವಿರುದ್ಧನೇ ಹೋರಾಟ ಮಾಡಿ ಸತ್ತರು ಅದನ್ನು ಹೇಳಿದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಉಸಲ್ಮಾನ್ರ ಪರ ಮಾತಾಡ್ತಾರೆ ಅಂತೇಳಿ ಅಪಪ್ರಚಾರ ಮಾಡೋಕ್ಕ ನೋಡ್ಬೋದು ಇದು ಒಂದು ಕಷ್ಟ ನಮಗೆ ಆದರೆ ಇತಿಹಾಸ ಮರಿಕೂ ನಾಲ್ಕು ಮೈಸೂರು ಯುದ್ಧಗಳನ್ನು ಮಾಡ್ತಾರೆ ನಾಲ್ಕು ಮೈಸೂರು ಯುದ್ಧಗಳನ್ನು ಐದರಾಲೆ ಮತ್ತು ಟಿಪ್ಪು ಇತ್ತೀಚಿನವರು ಇವರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಟಿಪ್ಪು ಅತ್ತಿ ಆಯ್ತದೆ ಟಿಪ್ಪು ಕೂಡ ಒಬ್ಬ ಧೀರ ಸ್ವಾತಂತ್ರ್ಯ ಪ್ರೇಮಿ ಬ್ರಿಟಿಷ್ನವರ ವಿರುದ್ಧ ಹೋರಾಡಿ ಹೋರಾಡಿ ಯುದ್ಧ ಭೂಮಿಯಲ್ಲೇ ಸಾಯ್ತಾರೆ ಸೊ ಅದಾದ ನಂತರ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಇತ್ತು ರಾಣಿ ಚೆನ್ನಮ್ಮವರು ಬ್ರಿಟಿಷ್ನವರ ವಿರುದ್ಧ ಹೋರಾಟವನ್ನು ಮಾಡಿ ಬ್ರಿಟಿಷ್ನವರನ್ನು ಸೋಲಿಸಿದ್ರು ಅದರ ಪ್ರಯುಕ್ತನೇ ಅದರ ನೆನಪಿಗಾಗಿ ಈ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯವನ್ನು ನಿರ್ಮಾಣ ಮಾಡಕ್ಕೆ ಸಾಧ್ಯ ಇಲ್ಲ ಇತಿಹಾಸ ಪಟ್ಟು ಕೂಡ ಗೊತ್ತಾಗಬೇಕು ಅದಕ್ಕೆ ಯಾರು ಬಹಳ ಜನ ಇತಿಹಾಸ ತಿಳ್ಕೊಳ್ಳೋದೇ ಇಲ್ಲ ಅದಕ್ಕೆ ಸಮಾಜವನ್ನು ಹೊಡಿತಕ್ಕಂಥ ಜಾತಿ ಆಧಾರದ ಮೇಲೆ ಧರ್ಮದ ಆಧಾರದ ಮೇಲೆ ಜಾತಿ ಹೊಡಿತಕ್ಕಂಥದ್ದು ಯಾವುದು ಯಾವುದೇ ಧರ್ಮ ಯಾವುದೇ ಧರ್ಮ ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ ಅನೇಕ ಜಾತಿಗಳಿದ್ದಾವೆ ಯಾವುದೇ ಧರ್ಮದಲ್ಲಿ ದ್ವೇಷಿ ಅಂತ ಯಾವ ಯಾವ ಧರ್ಮನೂ ಕೂಡ ಹೇಳಲಿಲ್ಲ ಹಿಂದೂ ಧರ್ಮನೂ ಹೇಳಲ್ಲ ಕ್ರೈಸ್ತ ಧರ್ಮನೂ ಹೇಳಲ್ಲ ಇಸ್ಲಾಂ ಧರ್ಮನೂ ಹೇಳಲ್ಲ ಬೌದ್ಧ ಧರ್ಮನೂ ಹೇಳಲ್ಲ ಜೈನ ಧರ್ಮನೂ ಹೇಳಲ್ಲ ಸಿಖ್ ಧರ್ಮನೂ ಹೇಳಲ್ಲ ಯಾವುದಾರು ಧರ್ಮ ಹೇಳ್ತದ ಏನ್ರಿ ಸ್ವಾಮೀಜಿಯವರೇ ಯಾವ ಧರ್ಮನೂ ಕೂಡ ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕೆ ಹೊರತು ವೇಸಿಸಬಾರದು ಹಾಗಾಗಿ ಆಗ ಕುತಂತ್ರ ಮಾಡೋರು ಆ ಕಾಲದಲ್ಲಿ ಇದ್ರು ಈ ಕಾಲದಲ್ಲಿ ಕುತಂತ್ರ ಮಾಡೋರು ಇದ್ದಾರೆ ಪಟ್ಟಭದ್ರ ಶಾಸಕರು ಆ ಕಾಲದ ಇದ್ದರು ಈ ಕಾಲದ ಕೂಡ ಇದ್ದಾರೆ ಕೇವಲ ಸ್ವಾರ್ಥಕ್ಕೋಸ್ಕರ ಸಮಾಜ ಹೊಡಿತಕ್ಕಂಥ ಕೆಲಸ ಮಾಡಬ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ ಇದಕ್ಕೆ ಎಂದೂ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಏನ ಏನೋ ಆದರೆ ಇವ್ರ ಬೇಳೆ ಕಳೆಗಳು ಯಾರು ಬೇಯನಿಲ್ಲ ಅದಕ್ಕೆ ಜಾಗೃತಿ ಹಾಕಬೇಕು ಜನರು ಅಂತೇಳಿ ನಾನು ಈ ಉತ್ಸವಗಳನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಇತಿಹಾಸ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗಬೇಕು ಇತಿಹಾಸದಿಂದ ನಾವು ಪಾಠ ಪಾಠ ಕಲಿತಕ್ಕಂಥ ಕೆಲಸವನ್ನು ಮಾಡಬೇಕು ಆಗ ಮಾತ್ರ ನಾವು ಭವಿಷ್ಯ ರೂಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಆಮೇಲೆ ರಾಜಕೀಯವಾಗಿ ನಮ್ಮ ಸರ್ಕಾರ ಬಂದಿದೆ ಬಾಬಾಗೌಡ ಭಾಳ ನಿರ್ಣಯದ ನೆನಪಿಗೆ ಬಹಳ ದೂರ ಏನಪ್ಪಾ ಅಂತಂದ್ರೆ ಚನ್ನ ಕುಷೇಂದ್ರ ಏತ ನೀರಾವರಿ ಯೋಜನೆ ಐನೂರ ಇಪ್ಪತ್ತು ಕೋಟಿಗೆ ಮಂಜೂರು ಮಾಡಿ ಅದನ್ನು ಚಾಲನೆ ಕೊಟ್ಟಿರ್ತಕ್ಕಂಥದ್ದು ಇದೆ ಈ ಯೋಜನೆ ಅನೇಕ ವರ್ಷಗಳಿಂದ ನೆನಪು ಬಿದ್ದಿತ್ತು ಆಮೇಲೆ ಈ ಪೈಲಹಂಗಲದಲ್ಲಿರುವ ರಾಣಿ ಚೆನ್ನಮ್ಮ ಅವರ ಐಕ್ಯ ಸ್ಥಳ ಇದೆಯಲ್ಲ ಐಕ್ಯ ಸ್ಥಳ ರಾಣಿ ಚೆನ್ನಮ್ಮ ಅವರ ಐಕ್ಯ ಸ್ಥಳ ಆ ಸ್ಥಳನ ರಾಷ್ಟ್ರೀಯ ಸ್ಮಾರಕವನ್ನಾಗಿ ರಾಷ್ಟ್ರೀಯ ಸ್ಮಾರಕವನ್ನಾಗಿ ಘೋಷಣೆ ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಪಡಿಸಿದ್ದೇವೆ ಇದು ನಮ್ಮ ಸರ್ಕಾರ ಮಾಡಿರತಕ್ಕಂಥದ್ದು ಯಾವ ಸರ್ಕಾರ ಮಾಡಿರ್ತಕ್ಕಂಥದ್ದು ಆಮೇಲೆ ಬೆಳಗಾವಿ ಏರ್ಪೋರ್ಟ್ ಬೆಳಗಾವಿ ಏರ್ಪೋರ್ಟ್ಗೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ ಕಿತ್ತೂರು ರಾಣಿ ಚೆನ್ನಮ್ಮ ಏರ್ಪೋರ್ಟ್ ಅಂತ ಹೆಸರು ಇಡಬೇಕು ಹೇಳಿ ಪತ್ರ ಬರೆದಿದ್ದೇನೆ ನಾನು ಈಗಾಗಲೇ ಶಿಫಾರಸು ಮಾಡಿ ಆಗಿದೆ ಒಂದು ವರ್ಷ ಆಯ್ತು ಶಿಫಾರಸು ಮಾಡಿದೆ ಇನ್ನು ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ತೀರ್ಮಾನ ಮಾಡಿಲ್ಲ ಕಿತ್ತೂರು ರಾಣಿ ಚೆನ್ನಮ್ಮನವರು ಇಂದಿನ ಎಲ್ಲ ಯುವಕರಿಗೆ ಸ್ಫೂರ್ತಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಹಿತ್ತು ರಾಣಿ ಚೆನ್ನಮ್ಮನವರ ಧೈರ್ಯ ಸಾಹಸ ಸ್ವಾಭಿಮಾನ ಮತ್ತು ರಾಷ್ಟ್ರ ಪ್ರೇಮ ನಮ್ಮಲ್ಲೂ ಕೂಡ ಬೆಳೆಯಲಿ ಎಲ್ಲ ಯುವಕರಲ್ಲಿ ಬೆಳೀಲಿ ಯುವತಿಯರಲ್ಲಿ ಬೆಳೀಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಉತ್ಸವದಂತೆ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ